ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಗ್ರಹಣ ಗೋಚಾರ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಮಾಸದ ಏಳನೇ ದಿನಾಂಕ ಭಾನುವಾರದಂದು ನಡೆಯಲಿರುವಂತಹ ಚಂದ್ರಗ್ರಹಣದ ಸಂಬಂಧಪಟ್ಟಂತೆ ಗೋಚಾರದಲ್ಲಿ ಆಗುವಂತಹ ಪ್ರಭಾವ ಮತ್ತು ಹನ್ನೆರಡು ರಾಶಿಗಳಿಗೆ ಚಂದ್ರನ ಪ್ರಭಾವ, ರಾಹು ಪ್ರಭಾವ ಮತ್ತು ಇದಕ್ಕಿರುವಂತಹ ಪರಿಹಾರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಮಾಸದ ಏಳನೇ ದಿನಾಂಕ ಭಾನುವಾರ ರಾತ್ರಿ ನಡೆಯುವಂತಹ ಚಂದ್ರಗ್ರಹಣದ ವಿಷಯ ಸಂಬಂಧಪಟ್ಟಂತೆ ಈಗಾಗಲೇ ನೀವು ತಿಳಿದಿರ್ತೀರಾ. ಈ ಬಾರಿ ನಡೆಯುವಂತಹ ಚಂದ್ರಗ್ರಹಣ ರಕ್ತ ಚಂದ್ರಗ್ರಹಣ, bloodmoon ಅನ್ನುವಂತಹ ಹೆಸರಿಂದ ತಿಳಿಸಲಾಗ್ತಾ ಇದೆ. ಅಂದರೆ ಇದಕ್ಕಿರುವಂತಹ ಕಾರಣಗಳನ್ನು ನಾವು ಖಗೋಳ ವೈಜ್ಞಾನಿಕವಾಗಿ ತಿಳಿಬೇಕಾಗತ್ತೆ. ಚಂದ್ರಗ್ರಹಣ ಹೇಗೆ ಸಂಭವಿಸುತ್ತೆ ಮತ್ತು ಯಾವಾಗ ಈ ಈ ರೀತಿ ಸಂಭವಿಸುತ್ತೆ ನೀವು ಚಿತ್ರದಲ್ಲಿ ಗಮನಿಸಬಹುದು. ಭೂಮಿಯು ಚಂದ್ರ ಮತ್ತು ಸೂರ್ಯರ ನಡುವೆ ಇರುವಾಗ ಚಂದ್ರಗ್ರಹಣ ಸಂಭವಿಸುತ್ತೆ. ಅಂದರೆ ಚಂದ್ರಗ್ರಹ ಭೂಮಿಯ ಕಕ್ಷೆಗೆ ಚಲಿಸಿದಾಗ ಚಲಿಸಿದಾಗ ಇಲ್ಲಿ ಚಂದ್ರಗ್ರಹಣ ಸಂಭವಿಸುತ್ತೆ. ಆ ಭೂಮಿಯು ಸೂರ್ಯನ ಬೆಳಕನ್ನು ತಡೆ ಹಿಡಿಯುತ್ತೆ. ಆಗ ಚಂದ್ರ ಚಂದ್ರಗ್ರಹದ ಮೇಲೆ ಚಂದ್ರಗ್ರಹದ ಮೇಲೆ ನೆರಳನ್ನು ಬೀಳಿಸುತ್ತೆ ಭೂಮಿ. ಆ ನೆರಳು ಬೇರೆ ಬಣ್ಣಕ್ಕೆ ತಿರುಗುತ್ತೆ. ಆ ಆ ಬಣ್ಣವನ್ನೇ ಇಲ್ಲಿ ಕೆಂಪು ಬಣ್ಣ ಅಂತ ತಿಳಿಸಲಾಗ್ತಾ ಇರುವಂಥದ್ದು. ಕೆಂಪು ಚಂದ್ರಗ್ರಹಣ, bloodmoon ಅಂತ ಇಲ್ಲಿ ತಿಳಿಸಲಾಗ್ತಾ ಇರುವಂಥದ್ದು. ಹಾಗಾಗಿ ಈ ಬಾರಿ ನಡೆಯುವಂತಹ ಚಂದ್ರಗ್ರಹಣ ಕೆಂಪು ಚಂದ್ರಗ್ರಹಣವಾಗಿರುತ್ತೆ. ಇಲ್ಲಿ ಚಂದ್ರನನ್ನ ರಾಹು ಅಂದರೆ ರಾಹುಗ್ರಹ ರಾಹುಗ್ರಹಣ ಹಿಡಿಯುವಂಥದ್ದು. ಇಲ್ಲಿ ರಾಹು ಗ್ರಹ ಅಂದರೆ ಛಾಯಾಗ್ರಹವಾಗಿ ಚಂದ್ರನನ್ನು ಹಿಡಿಯುವಂಥದ್ದು. ಇದರ ಒಂದು ಪ್ರಕಾರವಾಗಿ ಭೂಮಿಯ ಮೇಲೆ ಆಗುವಂತಹ ಪ್ರಭಾವ ಮತ್ತು ಹನ್ನೆರಡು ರಾಶಿಗಳ ಮೇಲೆ ಆಗುವಂಥ ಪ್ರಭಾವ ಮತ್ತು ನಕ್ಷತ್ರಗಳು, ಗ್ರಹಗಳು ಈ ಸಂಬಂಧಪಟ್ಟಂತೆ ಈ ಚಂದ್ರಗ್ರಹಣದ ಪ್ರಭಾವ ಇರುತ್ತೆ. ಮಾನವರ ಜೀವನದ ಮೇಲೆಯೂ ಪ್ರಭಾವ ಇರುತ್ತೆ. ಹಾಗಾಗಿ ಈ ವಿಷಯಗಳನ್ನು ನಾವು ಒಂದಿಷ್ಟಾದರೂ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ನಮ್ಮ ಜೀವನಕ್ಕೆ. ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಚಂದ್ರಗ್ರಹಣದ ಆರಂಭ ಆಗುತ್ತೆ. ಅದೇ ದಿನ ರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ವೆಸ್ಟರ್ನ್ ದಿನಾಂಕದ ಪ್ರಕಾರವಾಗಿ ಏಳನೇ ದಿನಾಂಕ ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಎಂಟು ಗ ಎಂಟನೇ ದಿನಾಂಕ ಎ ಎಮ್ ಆಗುತ್ತೆ. ಎಂಟನೇ ದಿನಾಂಕ ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಈ ಚಂದ್ರಗ್ರಹಣವು ಇರುತ್ತೆ. ಅಂದರೆ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷ ಇದರ ಕಾಲಾವಧಿ ಆಗಿರುತ್ತೆ. ಗೋಚಾರ ಎಲ್ಲೆಲ್ಲಿ ಆಗುತ್ತೆ ಅಂದರೆ ಮುಖ್ಯವಾಗಿ ಭಾರತದಲ್ಲಿ ಗೋಚರಿಸುವಂತಹ ಸ್ಥಳಗಳು ದೆಹಲಿ, ಕಲ್ಕತ್ತಾ, ಮುಂಬೈ, ಹೈದರಾಬಾದ್, ಲಕ್ನೋ, ಚಂಡೀಗಢ ಈ ಒಂದು ಪ್ರದೇಶಗಳಲ್ಲಿ ಗೋಚಾರ ಆಗುತ್ತೆ. ಹೊರ ದೇಶಗಳಲ್ಲಿ Bangkok, Australia, New Zealand, America ಈ ದೇಶಗಳಲ್ಲಿಯೂ ಗೋಚಾರ ಆಗಲಿದ್ದು, ಭಾರತದಲ್ಲಿ ಚಂದ್ರಗ್ರಹಣ ಗೋಚರಿಸುವ ಗೋಚರಿಸುವುದರಿಂದ ಧಾರ್ಮಿಕವಾದಂತಹ ಆಚರಣೆ ಇದೆ. ಚಂದ್ರಗ್ರಹಣವು ಕುಂಭರಾಶಿಯಲ್ಲಿ ನಡೆಯಲಿದ್ದು, ಪೂರ್ವಭಾದ್ರ ನಕ್ಷತ್ರದಲ್ಲಿ ನಡೆಯಲಿದ್ದು, ಈ ಈ ಕುಂಭರಾಶಿ ಮತ್ತು ಪೂರ್ವಭಾದ್ರ ನಕ್ಷತ್ರದಲ್ಲಿ ಚಂದ್ರಗ್ರಹಣದ ಪ್ರಭಾವ ಇಪ್ಪತ್ತೇಳು ನಕ್ಷತ್ರ ಮತ್ತು ಹನ್ನೆರಡು ರಾಶಿಗಳಿಗೆ ಯಾವ ಪ್ರಭಾವ ಮಾಡಲಿದೆ ಅನ್ನೋದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಚಂದ್ರಗ್ರಹ ಮನೋಕಾರಕ ಗ್ರಹ ಆಗಿರೋದ್ರಿಂದ ಇಲ್ಲಿ ಯಾವ ರೀತಿ ಪ್ರಭಾವ ಇರುತ್ತೆ ಅಂದರೆ, ಭೂಮಿ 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 ಬೆಳಕನ್ನು ಅಂದರೆ ತಡೆ ಹಾಕುತ್ತೆ. ಇದರಿಂದ ಮೂನ್ ಲೈಟ್ ಏನಾಗುತ್ತೆ, ಬೇರೆ ಬಣ್ಣಕ್ಕೆ ತಿರುಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ, ಮನೋಕಾರಕ ಚಂದ್ರ ಆಗಿರೋದ್ರಿಂದ ಎಮೋಷ್ನಲ್ ಕನ್ಫ್ಯೂಸನ್ ಈ ರೀತಿ ಆಗುವಂತಹ ಒಂದು ಚಂದ್ರನ ಪ್ರಭಾವ ಇರುತ್ತೆ. ಕ್ಲಾರಿಟಿ ಕ್ಲಾರಿಟಿ ಅನ್ನೋದು ಸರಿಯಾಗಿ ಇರೋದಿಲ್ಲ. ಅಂದರೆ ಇದು ಸಬ್ಕಾನ್ಸಿಯಸ್ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಆಗಿರುತ್ತೆ. ಹಾಗಾಗಿ ಇದು ಮನಸ್ಸಿನ ಮೇಲೆ, ಮಾನವರ ಮನಸ್ಸಿನ ಮೇಲೆ ಇದರ ಪ್ರಭಾವ ಇರುತ್ತೆ. ಚಂದ್ರಗ್ರಹಣ ಪೂರ್ವಭಾದ್ರ ನಕ್ಷತ್ರದಲ್ಲಿ ನಡೆಯೋದ್ರಿಂದ ಇದರ ರಿಸಲ್ಟ್ ಹೇಗಿರುತ್ತೆ ಅಂದರೆ, ಗುರುವಿನ ಪಾತ್ರ ಇಲ್ಲಿರುತ್ತೆ. ಯಾಕೆಂದರೆ ಪೂರ್ವಭಾದ್ರ ನಕ್ಷತ್ರದ ಅಧಿಪತಿ ಗುರುಗ್ರಹ ಆಗ್ತಾರೆ. ಹಾಗಾಗಿ ಗುರುಗ್ರಹದ ರೋಲ್ ಇಲ್ಲಿ ಮೇಜರ್ ಆಗಿರುತ್ತೆ. ಪೂರ್ವಭಾದ್ರ ನಕ್ಷತ್ರದಲ್ಲಿ ಇದರ ಇದರ ಪ್ರಭಾವ ಇರೋದ್ರಿಂದ, ಗುರುವಿನ ಒಂದು ಪ್ರಭಾವವು ಇಲ್ಲಿ ಆಗೋದ್ರಿಂದ ಏನಾಗುತ್ತೆ ಅಂದರೆ, ಅಂದರೆ ಕ್ಲಾರಿಟಿ, ತೀವ್ರವಾದಂತಹ ಶುದ್ಧೀಕರಣ ಅಂದರೆ ಇಲ್ಲಿ ಸಾಮಾಜಿಕವಾಗಿ ಆಗ್ಬೋದು ಅಥವಾ ಮಾನವರ ಮನಸ್ಸಿನಲ್ಲಿ ಆಗ್ಬೋದು. ಈ ರೀತಿಯಲ್ಲಿ ಶುದ್ಧೀಕರಣ ಆಗುವಂಥದ್ದು ಯಾವ ರೀತಿ ಅಂದರೆ, ಸತ್ಯತೆಗಳು ಹೊರತರುವುದು, ಸತ್ಯತೆಗಳು ಹೊರಬರುವುದು. ಗುರುಗ್ರಹ ಗುರುಗ್ರಹ ಅಂದರೆ ಹಾನೆಸ್ಟಿ ಗ್ರಹ, ಸಿನ್ಸಿಯಾರಿಟಿ ಗ್ರಹ.
ಇದನ್ನು ನೀಡುವಂಥದ್ದು ಗುರುಗ್ರಹವೇ ಆಗಿರೋದ್ರಿಂದ ಗುರುಗ್ರಹ ಮಿಥುನ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಈಗ ಸಂಚಾರ ಆಗ್ತಾ ಇರೋದ್ರಿಂದ ಗುರುವಿನಿಂದ ನೈನ್ತ್ ಹೌಸಲ್ಲಿ ಗ್ರಹಣ ನಡೆಯುತ್ತೆ. ಅಂದರೆ ಒಂಬತ್ತನೇ ಮನೆಯಲ್ಲಿ ಮಿಥುನ ರಾಶಿ ಗುರುಗ್ರಹದಿಂದ ಒಂಬತ್ತನೇ ಮನೆಯಲ್ಲಿ ಚಂದ್ರಗ್ರಹಣ ನಡೆಯೋದ್ರಿಂದ ಇದರ ಪ್ರಭಾವ ಹೇಗಿರುತ್ತೆ ಅಂದರೆ, ಮಿಥುನ ರಾಶಿಯಲ್ಲಿ ಗುರುಗ್ರಹ ಸಂಚಾರ ಆಗ್ತಾ ಇರೋದ್ರಿಂದ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಸಂಬಂಧಪಟ್ಟಂತೆ, ಜರ್ನಲಿಸಮ್ ಇದರ ಸಂಬಂಧಪಟ್ಟಂತೆ, ಲೆಕ್ಕ ಅಂದರೆ ಆಡಿಟಿಂಗ್ ಅಂದರೆ ಇದರ ಸಂಬಂಧಪಟ್ಟಂತೆ, ವಿದ್ಯೆ ಇದರ ಸಂಬಂಧಪಟ್ಟಂತೆ, ಇದರ ವಿ ಈ ವಿಷಯಗಳ ಸತ್ಯತೆಗಳು, ಈ ಸತ್ಯತೆಗಳ ಮೇಲೆ ಗುರುವಿನ ಪ್ರಭಾವ ಇರುತ್ತೆ. ಚಂದ್ರಗ್ರಹಣ ನಡೆಯುವಂಥ ಕುಂಭರಾಶಿ ಆಪೋಸಿಟ್ ರಾಶಿ ಸಿಂಹರಾಶಿಯಾಗುತ್ತೆ. ಸಿಂಹರಾಶಿಯಲ್ಲಿ ಕೇತುಗ್ರಹ, ಬುಧಗ್ರಹ, ಸೂರ್ಯಗ್ರಹಗಳ ಸಂಯೋಗವನ್ನು ನಾವಿಲ್ಲಿ ನೋಡಬಹುದು. ಈ ಸಂಯೋಗದ ಮೇಲೆ ಈ ಗ್ರಹಣದ ಪ್ರಭಾವ ಯಾವ ರೀತಿ ಇರಲಿದೆ ಅಂದರೆ, ಸೂರ್ಯಗ್ರಹ ಅಂದರೆ ಅಧಿಕಾರ, ಅಧಿಕಾರಿಗಳು, ಗವರ್ನಮೆಂಟನ್ನು ಸೂಚಿಸುವಂತಹ ಗ್ರಹ. ಈ ಈ ಗೌರ್ಮೆಂಟ್ ಮತ್ತು ಅಧಿಕಾರಿಗಳು ಇವರ ನಡುವೆಯೇ ಮಿಸ್ಕಮ್ಯುನಿಕೇಷನ್ ಆಗುವಂತೆ, ಮತ್ತು ಇಲ್ಲಿ ಬುಧಗ್ರಹವೂ ಇರು ಇರುವುದರಿಂದ ಮೀಡಿಯಾ ಸಂಬಂಧಪಟ್ಟಂತಹ ಕಾರ್ಯಸೂಚನೆಗಳು ತಪ್ಪಾಗಬಹುದು. ಹಾಗಾಗಿ ಮೀಡಿಯಾ ಫಾಲ್ಟ್ಸ್ ಏನಿರುತ್ತೆ ಅದು ಹೊರಬರುವಂತೆ, ಮತ್ತು ಬುಧಗ್ರಹ ಎ ಐ ಟೆಕ್ನಾಲಜಿ ಆಗ್ಬೋದು, ಟ್ರೇಡ್ ಅಗ್ರಿಮೆಂಟ್ಸ್ ಆಗ್ಬೋದು, ಇದರ ಸಂಬಂಧಪಟ್ಟಂತೆಯೂ ಕಾರಕ ಗ್ರಹ ಆಗಿರೋದ್ರಿಂದ ಮಾಧ್ಯಮ ನೀತಿ ಆಗ್ಬೋದು, ಅದರ ಒಂದು ರೂಲ್ಸ್ ಆಗ್ಬೋದು, ಇದಕ್ಕೆಲ್ಲಕ್ಕೂ ಬುಧಗ್ರಹ ಕಾರಕ ಗ್ರಹ ಆಗಿರೋದ್ರಿಂದ ಇದರ ಒಂದು ವಿಷಯ ಸಂಬಂಧಪಟ್ಟಂತೆ ಏನಾದರೂ ಫಾಲ್ಟ್ಸ್ ಇದ್ದಲ್ಲಿ ಇದನ್ನು ಈ ವಿಷಯಗಳು ಹೊರಬರುವಂತೆ ಇಲ್ಲಿ ಬುಧನ ಪ್ರಭಾವ ಇರುತ್ತೆ. ಇಲ್ಲಿ ಕೇತು ಗ್ರಹದ ಕಂಜಕ್ಷನಲ್ಲಿ ಈ ಎರಡು ಗ್ರಹಗಳು ಇರೋದ್ರಿಂದ ಇಲ್ಲಿ ಈ ರೀತಿ ಈ ಈ ರೀತಿ ವಿಷಯಗಳು ಇಲ್ಲಿ ನಡೆಯುತ್ತೆ. ಕುಜಗ್ರಹ ಕನ್ಯಾ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಇಲ್ಲಿ ಕುಜ ಮತ್ತು ಶನಿ ಗ್ರಹಗಳ ವೀಕ್ಷಣೆ ಕನೆಕ್ಷನ್ ಇರೋದ್ರಿಂದ ಯಾವ ರೀತಿ ಪ್ರಭಾವ ಆಗ್ಬೋದಂದರೆ, ಮುಖ್ಯವಾಗಿ ಹೆಲ್ತ್ ಕೇರ್ ಸಂಬಂಧಪಟ್ಟಂತೆ, ಲಾಜಿಸ್ಟಿಕ್ ಅಂದರೆ ಸೈನ್ಯ ವ್ಯವಸ್ಥೆ ಇದರ ಸಂಬಂಧಪಟ್ಟಂತೆ ಏನಾದರೂ ತಂತ್ರಗಳಲ್ಲಿ ಬದಲಾವಣೆಗಳಾಗುವಂಥದ್ದು, ಮತ್ತು ಡೇಟಾ ಸಿಸ್ಟಮ್ ಅಂದರೆ ಅದು ಕನ್ಯಾ ರಾಶಿಯು ಆಗಿರೋದ್ರಿಂದ ಇದರ ಒಂದು ಇದರ ಮೇಲೆಯೂ ಪ್ರಭಾವ ಆಗುವಂತೆ, ಪಬ್ಲಿಕ್ ಸರ್ವಿಸಸ್ ಅಂದರೆ ಏನೇನು ಪಬ್ಲಿಕ್ ಸರ್ವಿಸಸ್ ಇರುತ್ತೆ ಅಲ್ಲಿ ಚರ್ಚೆಗಳಾಗುವಂಥದ್ದು, ಈ ಕ್ಷೇತ್ರಗಳಲ್ಲಿ ಸಡನ್ನಾಗಿ ಏನಾದರೂ ಚೇಂಜಸ್ಸನ್ನು ನಾವು ನಾವು ನೋಡಬಹುದು. ಹಾಗೆ ಹಾಸ್ಪಿಟಲ್ ಸಂಬಂಧಪಟ್ಟಂತೆ ಹಾಸ್ಪಿಟಲ್ ರಿಲೇಟೆಡ್ ಸಿಸ್ಟಮ್ನಲ್ಲಿ ಏನಾದರೂ ಇಲ್ಲಿ ಹೆಚ್ಚಿನ ಸ್ಕ್ಯಾಮ್ ಇವೆಲ್ಲ ಹೊರಗಡೆ ಬರುವಂತೆ, ಇಲ್ಲಿ ಶನಿ ಕುಜರ ಪ್ರಭಾವದಿಂದ ಸಾಮಾಜಿಕವಾಗಿ ಜನರ ಮೇಲೆ ಮತ್ತು ಈ ಈ ಒಂದು ವಿಷಯಗಳ ಮೇಲೆ ಈ ಪ್ರಭಾವ ಆಗ್ತಾ ಇರುತ್ತೆ. ಶನಿ ಗ್ರಹ ಜಲತತ್ವ ರಾಶಿಯಲ್ಲಿ ಇರೋದ್ರಿಂದ ನೀರಿನ ಸಂಬಂಧಪಟ್ಟಂತೆ ಆಯಿಲ್, ಕೆಮಿಕಲ್ಸ್ ಇದರ ಸಂಬಂಧಪಟ್ಟಂತೆ ಏನಾದರೂ ಅಂದರೆ ತಪ್ಪಾದಂತಹ ಸಿಸ್ಟಮೆಟಿಕ್ ಇದ್ದರೆ ಇದರ ಮೇಲೆ ಪ್ರಭಾವ ಆಗುವಂತೆ. ಶನಿಗ್ರಹ ಗುರುವಿನ ರಾಶಿಯಲ್ಲಿ ಇರೋದ್ರಿಂದ ಆಶ್ರಮ ಮಠಗಳು, ಈ ಆಶ್ರಮ ಮಠಗಳಲ್ಲಿ ಹಳೆಯ ನಂಬಿಕೆಯ ಸಿಸ್ಟಮ್ಸ್ ಏನಿರುತ್ತೆ, ಹಳೆಯ ರಚನೆಗಳು, ಆ ವಿಷಯಗಳ ಬಗ್ಗೆ ಒತ್ತಡಗಳು ಆಗುವಂತೆ, ಅಂದರೆ ಧಾರ್ಮಿಕ ಸಂಸ್ಥೆಗಳ ಮೇಲೆ ಈ ರೀತಿ ಒತ್ತಡಗಳಾಗುವಂತೆ ಇಲ್ಲಿ ಈ ಗ್ರಹಗಳ ಪ್ರಭಾವ ಆಗುತ್ತೆ. ಚಂದ್ರಗ್ರಹಣ ನಡೆಯೋದ್ರಿಂದ ಚಂದ್ರ ಮನೋಕಾರಕ ಗ್ರಹ ಆಗಿರೋದ್ರಿಂದ ಜನರ ಮನಸ್ಸಿನ ಮೇಲೆ ಈ ಪ್ರಭಾವಗಳಿರುತ್ತೆ ಮತ್ತು ಅವರ ಜೀವನದ ಮೇಲೆ ಈ ವಿಷಯಗಳ ಬಗ್ಗೆ ಚಂದ್ರ ಮತ್ತು ರಾಹುಗ್ರಹದ ಪ್ರಭಾವ ಇರುತ್ತೆ. ಹನ್ನೆರಡು ರಾಶಿಗಳಿಗೆ ಚಂದ್ರಗ್ರಹಣದಿಂದ ಯಾವ ರೀತಿ ಫಲಗಳು ಸಿಗುತ್ತೆ ಮತ್ತು ನಿಮ್ಮ ಗಮನ ಯಾವ ವಿಷಯಗಳ ಮೇಲೆ ಇರುತ್ತೆ ಅನ್ನೋದರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಮೇಷರಾಶಿಯವರಿಗೆ ಮೇಷರಾಶಿಯಿಂದ ಕುಂಭರಾಶಿ ಹನ್ನೊಂದನೇ ರಾಶಿಯಾಗುತ್ತೆ. ಹನ್ನೊಂದನೇ ರಾಶಿಯಲ್ಲಿ ಚಂದ್ರಗ್ರಹಣ ನಡೆಯುವುದು ಶುಭ ಅನ್ನೋದನ್ನು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಲಾಗುತ್ತೆ. ಹನ್ನೊಂದನೇ ಸ್ಥಾನದಲ್ಲಿ ಏನಾಗುತ್ತೆ ಅಂದರೆ ಧನಾಭಿವೃದ್ಧಿ ಆಗುವಂತೆ, ಇಲ್ಲಿ ಚಂದ್ರಗ್ರಹಣದ ಪ್ರಭಾವದಿಂದಲೂ ನಿಮಗೆ ಒಳ್ಳೆಯದಾಗುತ್ತೆ. ಅಂದರೆ ನಿಮ್ಮ ನೆಟ್ವರ್ಕ್ ಆಗಿರ್ಬೋದು, ಫ್ರೆಂಡ್ಸ್ ನೆಟ್ವರ್ಕ್ ಆಗಿರ್ಬೋದು, ಇತರ ಮಾರ್ಗಗಳಿಂದ ಧನಾಭಿವೃದ್ಧಿ ಆಗುವಂತೆ. ಇಲ್ಲಿ ಬೇರೆ ಇತರ ಗ್ರಹಗಳ ವಿಷಯದಲ್ಲಿ ನಿಮ್ಮ ರಾಶ್ಯಾಧಿಪತಿ ಕುಜ ಆರನೇ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಬಹಳ ಎಫರ್ಟ್ ಹಾಕ್ತೀರಾ, ಪ್ರಯತ್ನಗಳನ್ನು ಮಾಡ್ತಾ ಇರ್ತೀರಾ. ಹಾಗಾಗಿ ಇಲ್ಲಿ ಸಕ್ಸಸ್ ಅನ್ನೋದು ನಿಮಗೆ ಸಿಗುತ್ತೆ. ಆದರೆ ಆರನೇ ಮನೆಯಲ್ಲಿ ಕುಜನ ಸಂಚಾರ, ಆರೋಗ್ಯದ ಬಗ್ಗೆ ನೀವು ಹೆಚ್ಚಿನ ಜಾಗೃತಿ ತೆಗೆದುಕೊಳ್ಬೇಕಾಗತ್ತೆ. ಗುರುಗ್ರಹ ಮೂರನೇ ರಾಶಿಯಲ್ಲಿ ಅಂದರೆ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ವಿದ್ಯಾ ವಿದ್ಯೆ ಸಂಬಂಧಪಟ್ಟಂತೆ ಅಥವಾ ಪ್ರಯಾಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಗುರುಗ್ರಹ ಒಳ್ಳೆ ಫಲವನ್ನು ನೀಡುತ್ತಾರೆ. ಇನ್ನು ವೃಷಭ ರಾಶಿಯವರಿಗೆ ನಿಮ್ಮ ಜನ್ಮ ರಾಶಿಯಿಂದ ಹತ್ತನೇ ಸ್ಥಾನದಲ್ಲಿ ಗ್ರಹಣ ನಡೆಯುವುದು ಶುಭ ಅನ್ನೋದನ್ನೇ ತಿಳಿಸಲಾಗುತ್ತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಇಲ್ಲಿ ಯಾವ ರೀತಿ ನಿಮಗೆ ಇಲ್ಲಿ ಗ್ರಹಣದ ಪ್ರಭಾವ ಇರುತ್ತೆ ಅಂದರೆ ಉದ್ಯೋಗದಲ್ಲಿ ಬದಲಾವಣೆ ಆಗುವಂತೆ, ಅಂದರೆ ನಿಮ್ಮ ಇಮೇಜ್ ಏನ ಇಮೇಜ್ ಪಬ್ಲಿಕ್ ಇಮೇಜಲ್ಲೂ ಏನಾದರೂ ಬದಲಾವಣೆ ಆಗುವಂತೆ, ಸಡನ್ನಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಏನಾದರೂ ಶಿಫ್ಟ್ ಆಗುವಂತೆ ಇಲ್ಲಿ ಚಂದ್ರ ಮತ್ತು ರಾಹುಗ್ರಹದ ಪ್ರಭಾವವು ನಿಮ್ಮ ಒಂದು ಉದ್ಯೋಗ ಸ್ಥಾನದಲ್ಲಿ ಆಗುತ್ತೆ. ಹಾಗಾಗಿ ಈ ವಿಷಯದ ಬಗ್ಗೆ ನೀವು ಫೋಕಸ್ ಮಾಡ್ತೀರಾ, ಬದಲಾವಣೆಯ ಬಗ್ಗೆ ಫೋಕಸ್ ಮಾಡ್ತೀರಾ. ಮತ್ತು ಐದನೇ ರಾಶಿಯಲ್ಲಿ ಕುಜನ ಸಂಚಾರ ಆಗ್ತಾಯಿದೆ ಕನ್ಯಾ ರಾಶಿಯಲ್ಲಿ. ಇಲ್ಲೇನಾಗುತ್ತೆ, ನಿಮ್ಮ ಶಾರ್ಪ್ ಶಾರ್ಪ್ ಮೈಂಡ್ ಏನಿರುತ್ತೆ, ಆ ಕ್ರಿಯೇಟಿವಿಟಿ ವರ್ಕ್ ಏನಿರುತ್ತೆ ಅದು ಹೊರ ಬರುತ್ತೆ, ಹೊರ ಬರುವಂತೆ ಮಾಡುತ್ತೆ. ಇದರಿಂದ ಏನಾಗುತ್ತೆ, ಸಡನ್ ಏನಾದರೂ ನಿಮಗೆ ಚೇಂಜಸ್ ಬದಲಾವಣೆ ಆಗ್ಬೋದು ಮತ್ತು ಧನಾಭಿವೃದ್ಧಿಯು ಆಗುತ್ತೆ. ಮಿಥುನ ರಾಶಿಯವರಿಗೆ ನಿಮ್ಮ ಜನ್ಮ ರಾಶಿಯಿಂದ ಒಂಬತ್ತನೇ ರಾಶಿಯಲ್ಲಿ ಚಂದ್ರಗ್ರಹಣ ನಡೀತಾ ಇರೋದ್ರಿಂದ ಇಲ್ಲಿ ಚಂದ್ರ ರಾಹು ಸಂಯೋಗ ಮತ್ತು ಚಂದ್ರಗ್ರಹಣ ಯಾವ ಪ್ರಭಾವ ಮಾಡುತ್ತೆ ಅಂದರೆ, ನಿಮ್ಮ ನಂಬಿಕೆಗಳ ಮೇಲೆ ಪ್ರಶ್ನೆ ಬರುವಂತೆ, ನಿಮ್ಮ ಬಿಲೀಫ್ ಸಿಸ್ಟಮ್ ಏನಿರುತ್ತೆ ಅದ್ರ ಬಗ್ಗೆ ನೀವೇ ಕ್ವಶನ್ ಮಾಡಿಕೊಳ್ಳುವಂತೆ ಇಲ್ಲಿ ಈ ಗ್ರಹಗಳ ಪ್ರಭಾವ ಇರುತ್ತೆ. ಇದು ಈ ಯಾವುದೇ ಥರದ ವಿಷಯ ಆದರೂ ಆಗ್ಬೋದು, ವಿದ್ಯೆ ಸಂಬಂಧಪಟ್ಟಂತೆ ಇಶ್ಯೂಸ್ ಆದರೂ ಆಗ್ಬೋದು, ಅಥವಾ ಯಾವುದೇ ಒಂದು ವಿಚಾರದ ಬಗ್ಗೆ ಆದರೂ ಆಗ್ಬೋದು, ಮತ್ತು ಅಕಾಡೆಮಿಕ್ ಸಂಬಂಧಪಟ್ಟಂತೆ ಇಶ್ಯೂಸ್ ಇಲ್ಲಿ ಪ್ರಾಬ್ಲಮ್ ನಿಮ್ಮ ನೀವು ಫೇಸ್ ಮಾಡ ಮಾಡಬೇಕಾಗಿ ಬರಬಹುದು. ಅದೇ ರೀತಿ ದೂರ ಪ್ರಯಾಣ, ವೀಸಾ ಸಂಬಂಧಪಟ್ಟಂತೆ ಏನಾದರೂ ಪ್ರಾಬ್ಲಮ್ಸ್ ನಿಮಗೆ ಬರುವಂಥ ಸಾಧ್ಯತೆ ಇರುತ್ತೆ. ಮತ್ತು ಫೋರ್ತ್ ಹೌಸ್ ನಾಲ್ಕನೇ ಮನೆಯಲ್ಲಿ ಕುಜ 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 ಸಂಚಾರ, ಕುಜನನ್ನು ಶನಿ ವೀಕ್ಷಣೆ ಮಾಡೋದ್ರಿಂದ ಮನೆಯಲ್ಲಿ ಕಲಹಗಳಾಗುವಂತೆ ಇಲ್ಲಿ ಈ ಪ್ರಭಾವ ಇರುತ್ತೆ. ಗುರುಗ್ರಹ ಜನ್ಮರಾಶಿಯಲ್ಲಿ ಸಂಚರಿಸೋದ್ರಿಂದ ಬಹಳ ಒಂದು ಒಳ್ಳೆಯ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಇರುತ್ತೆ ಮತ್ತು ಒಳ್ಳೆಯ ರೀತಿಯಲ್ಲಿ ನೀವೇನಾದರೂ ಪಡೆದುಕೊಳ್ಳುವಂತಹ ಧೈರ್ಯದಿಂದ ಮುಂದಾಗ್ತಿರೋ ಗುರುಗ್ರಹ ಇಲ್ಲಿ ಒಳ್ಳೆ ಫಲವನ್ನು ನೀಡ್ತಾರೆ. ಆದರೆ ನಿಮ್ಮ ಈ ಬಿಲೀಫ್ ಸಿಸ್ಟಮ್ ಏನಿರುತ್ತೆ ಅದರ ಮೇಲೆ ನಿಮಗೆ ಇಲ್ಲಿ ಪ್ರಶ್ನೆ ಬರುತ್ತೆ. ಹಾಗಾಗಿ ಧರ್ಮ, ಧಾರ್ಮಿಕ ಈ ವಿಚಾರಗಳಲ್ಲಿ ಏನಾದರೂ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗಿ ಬರ್ಬೋದು, ಕೇರ್ ತಗೊಳ್ಳಿ. ಕಟಕ ರಾಶಿಯವರಿಗೆ ನಿಮ್ಮ ಜನ್ಮ ರಾಶಿಯಿಂದ ಎಂಟನೇ ಅಷ್ಟಮ ಸ್ಥಾನದಲ್ಲಿ ಚಂದ್ರಗ್ರಹಣ ನಡೀತಾ ಇರೋದ್ರಿಂದ ಇಲ್ಲಿ ನೀವು ಬಹಳ ಜಾಗ್ರತೆಯನ್ನು ತೆಗೆದುಕೊಳ್ಳಬೇಕು. ಏಕೆಂದರೆ ಅಷ್ಟಮ ಅಂದರೆ ಆಯುಸ್ಥಾನ, ಅಪಾಯಗಳನ್ನು ನೀಡುವ ಸ್ಥಾನ ಮತ್ತು ಆಸ್ತಿಗಳು, ಪಿತ್ರಾರ್ಜಿತ ಆಸ್ತಿ ಇದೆಲ್ಲವನ್ನು ಒಂದು ಸೂಚಿಸುವಂತಹ ಸ್ಥಾನವೂ ಆಗಿರೋದ್ರಿಂದ ಈ ಸ್ಥಾನದಲ್ಲಿ ಚಂದ್ರಗ್ರಹಣ ನಡೀತಾ ಇದ್ದು, ಯಾಕೆ ನೀವು ಎಚ್ಚರಿಕೆಗಳನ್ನ ತಗೊಳ್ಬೇಕಂದ್ರೆ, ಚಂದ್ರಗ್ರಹ ನಿಮ್ಮ ರಾಶ್ಯಾಧಿಪತಿ, ರಾಶ್ಯಾಧಿಪತಿಯೇ ಇಲ್ಲಿ ಗ್ರಹಣದಲ್ಲಿ ಇರುವಾಗ ನೀವು ಬಹಳ ಜಾಗೃತಿಯನ್ನು ತೆಗೆದುಕೊಳ್ಬೇಕು. ನಿಮ್ಮ ಬಗ್ಗೆ, ನಿಮ್ಮ ಮನಸ್ಸಿನ ಮೇಲೆ, ಮನಸ್ಸಿನ ಬಗ್ಗೆ, ಆರೋಗ್ಯದ ಬಗ್ಗೆ ನೀವು ಜಾಗೃತಿಯನ್ನು ತೆಗೆದುಕೊಳ್ಬೇಕು. ಇಲ್ಲಿ ಯಾವ ವಿಷಯಗಳ ಬಗ್ಗೆ ನೀವು ಗಮನವನ್ನು ಹರಿಸ್ತೀರಾ ಅಂದರೆ, ಪಿತ್ರಾರ್ಜಿತವಾದಂತಹ ಆಸ್ತಿ ಬಗ್ಗೆ ನಿಮ್ಮ ಗಮನ ಇರುತ್ತೆ. ಅಂದರೆ ಇದೆಲ್ಲ ಮಕ್ಕಳೆಲ್ಲ ಬೇರೆಯವರಿಗೆ ಇರುವಂಥದ್ದು. ಅಂದರೆ ಇಪ್ಪತ್ತು ವರ್ಷ ಮೇಲ್ಪಟ್ಟವರು, ಅಂದರೆ ಈ ನಿಮ್ಮ ಜೀವನ ಸಂಬಂಧಪಟ್ಟಂತೆ ನೀವು ಯೋಚಿಸುವವರಾಗಿದ್ದರೆ ಇಂಥ ಒಂದು ಗಮನ ನಿಮ್ಮದಿರುತ್ತೆ. ಆಸ್ತಿಗಳ ಹಂಚಿಕೆಗಳ ಬಗ್ಗೆ ನೀವು ಯೋಚಿಸ್ತೀರಾ. ಇನ್ಸುರೆನ್ಸ್ ಇನ್ಸುರೆನ್ಸಿಂದ ಬರುವಂತಹ ಆದಾಯ ಆಗ್ಬೋದು, ಅಥವಾ ಏನಾದರೂ ಇನ್ಸುರೆನ್ಸ್ ಮಾಡಿಸಿದ್ರೆ ಇದರ ಬಗ್ಗೆಯೂ ನೀವು ಯೋಚಿಸುವಂತೆ ಇಲ್ಲಿ ಎಂಟನೇ ಸ್ಥಾನದಲ್ಲಿ ಈ ಗ್ರಹಗಳ ಪ್ರಭಾವ ಇರುತ್ತೆ. ಮತ್ತು ಗುರು ಹನ್ನೆರಡನೇ ಸ್ಥಾನದಲ್ಲಿರೋದ್ರಿಂದ ಆಧ್ಯಾತ್ಮಿಕವಾದಂತಹ ಪ್ರಯಾಣವನ್ನು ಮಾಡುವಂತೆ ಗುರುವಿನ ಪ್ರಭಾವ ಇರುತ್ತೆ. ಕಟಕ ರಾಶಿಯವರು ಹೆಚ್ಚಿನ ಸಂಖ್ಯೆಗಳಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಯಾಕೆ ಓಂ ನಮಃ ಶಿವಾಯ ಮಂತ್ರವನ್ನೇ ಪಠಿಸಬೇಕು ಅಂದರೆ, ಚಂದ್ರಗ್ರಹಣ ರಾಹು ರಾಹುಗ್ರಸ್ತ ಚಂದ್ರಗ್ರಹಣ. ಇಲ್ಲಿ ರಾಹುಗ್ರಹದ ಆಕಾರ ಸರ್ಪ ಮತ್ತು ಚಂದ್ರನ ಆಕಾರ ಅಂದರೆ ಚಂದ್ರ ಚಂದ್ರ ಮತ್ತು ಸರ್ಪ ಇದೆರಡರನ್ನು ಶಿವ ಧರಿಸಿದ್ದಾರೆ. ಹಾಗಾಗಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ ಒಳ್ಳೆ ಪರಿಹಾರವಾಗಿ ಈ ಮಂತ್ರವು ನಿಮಗೆ ರಕ್ಷೆಯನ್ನು ನೀಡುತ್ತೆ, ಭಯ ಆತಂಕವನ್ನು ದೂರ ಮಾಡುತ್ತೆ. ನಿಮಗೆ ಇನ್ನು ಹೆಚ್ಚಿನ ಭಯ ಆತಂಕ ಇದ್ದಲ್ಲಿ ನೀವು ಇನ್ನು ಪರಿಹಾರ ಮಾಡುವಂತಹ ಇಚ್ಛೆ ಇದ್ದರೆ ನೀವು ಆ ದಿನ ಅಂದರೆ ಗ್ರಹಣ ನಡೆಯುವ ದಿನ ಅರ್ಧ ಕೆ ಜಿ ಉದ್ದು ಮತ್ತು ಅಕ್ಕಿ ಅರ್ಧ ಕೆ ಜಿಯನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ನೀವು ಅದರ ಅದನ್ನು ಮುಂದೆ ಇಟ್ಕೊಂಡು ಚಂದ್ರನ ಮಂತ್ರವನ್ನು ಪಠನೆ ಮಾಡುವುದು, ರಾಹುವಿನ ಮಂತ್ರವನ್ನು ಪಠನೆ ಮಾಡುವುದು. ಅಂದರೆ ಚಂದ್ರನ ಮಂತ್ರ ನೂರೆಂಟು ಬಾರಿ ಪಠಿಸಿ, ಹಾಗೆ ರಾಹುವಿನ ಮಂತ್ರವನ್ನು ನೂರೆಂಟು ಬಾರಿ ಪಠಿಸಿ, ಇದೆರಡನ್ನು ಆ ದಿನ ನೀವು ತೆಗೆದಿಟ್ಕೊಂಡು ನೆಕ್ಸ್ಟ್ ಡೇ ನೀವು ಅದನ್ನು ಶಿವನ ದೇವಾಲಯಕ್ಕೆ ದಾನವಾಗಿ ಕೊಡೋದ್ರಿಂದ ಇಲ್ಲಿ ನಿಮಗೆ ಚಂದ್ರ ಮತ್ತು ರಾಹು ದೋಷ ದೋಷವು ಪರಿಹಾರ ಆಗುತ್ತೆ. ಏನೇ ಏನೇ ಅಪಾಯ ಇದ್ದರೂ ಇಲ್ಲಿ ದೋಷ ಪರಿಹಾರ ಆಗುತ್ತೆ ಮತ್ತು ಈ ಗ್ರಹಗಳಿಗೆ ಶಾಂತಿ ಆದಾಗೆ ಆಗುತ್ತೆ. ಸಿಂಹರಾಶಿಯವರಿಗೆ ನಿಮ್ಮ ಜನ್ಮ ರಾಶಿಯಿಂದ ಏಳನೇ ಸ್ಥಾನದಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ನಡೆಯೋದ್ರಿಂದ ಏನಿಲ್ಲಿ ನಿಮಗೆ ಯಾವ ವಿಷಯಗಳ ಬಗ್ಗೆ ನೀವು ಫೋಕಸ್ ಮಾಡಬೇಕಂದ್ರೆ ರಿಲೇಷನ್ಶಿಪ್ ಬಗ್ಗೆ ಗಮನ ಹರಿಸ್ತೀರಾ. ಅಂದರೆ ಇಲ್ಲಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಅದು ಪಾರ್ಟ್ನರ್ ಆದರೂ ಆಗ್ಬೋದು, ಅಥವಾ ನಿಮ್ಮ ವ್ಯವಹಾರಿಕವಾದರೂ ಆಗ್ಬೋದು, ಅಥವಾ ಪರ್ಸ್ನಲ್ ಲೈಫಲ್ಲಾದರೂ ಆಗ್ಬೋದು. ಕಾಂಟ್ರಾಕ್ಟ್ಸ್ ಏನಿರುತ್ತೆ ಅದರಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಬರುವಂತೆ, ಮತ್ತು ಸೆಕೆಂಡ್ ಹೌಸಲ್ಲಿ ಕುಜ ಕುಜ ಇರೋದ್ರಿಂದ, ಸಂಚಾರ ಆಗ್ತಾ ಇರೋದ್ರಿಂದ ಏನಾಗುತ್ತೆ, ಮಾತಿನ ಬಗ್ಗೆ ಮಾತಿನಿಂದ ಏನಾದರೂ ಸಮಸ್ಯೆಗಳಾಗುತ್ತೆ, ಇದರಿಂದ ರಿಲೇಷನ್ಶಿಪ್ ಪ್ರಾಬ್ಲಮ್ ಬರುತ್ತೆ. ಹಾಗಾಗಿ ಇದರ ಬಗ್ಗೆ ಬಹಳ ಎಚ್ಚರ ತೆಗೆದುಕೊಳ್ಬೇಕಾಗುತ್ತೆ. ಸಿಂಹರಾಶಿಯವರಿಗೆ ಗುರುಗ್ರಹ ಗೋಚಾರದಲ್ಲಿ ಹನ್ನೊಂದನೇ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಜೀವನಕ್ಕೆ ಬೇಕಾದಂತಹ ಯಾವುದೇ ಒಂದು ಲಾಭ ಆಗ್ಬೋದು, ಸಹಾಯ ಆಗುವಂತೆ ಇಲ್ಲಿ ಚ ಇಲ್ಲಿ ಗುರುವಿನ ಪ್ರಭಾವ ಇರುತ್ತೆ. ಆದರೂ ನೀವು ಪರಿಹಾರವಾಗಿ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಾಗಿ ಪಠಿಸಿ. ಅದರಿಂದ ಏನಾಗುತ್ತೆ, ನಿಮ್ಮ ಭಯ ಆತಂಕವು ದೂರ ಆಗುತ್ತೆ, ಏನಾದರೂ ಸಮಸ್ಯೆಗಳಿದ್ದರೂ ಅವಾಯ್ಡ್ ಆಗುತ್ತೆ. ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಾಗಿ ಪಠನೆ ಮಾಡಿ. ಕನ್ಯಾ ರಾಶಿಯವರಿಗೆ ನಿಮ್ಮ ಜನ್ಮ ರಾಶಿಯಿಂದ ಆರನೇ ಸ್ಥಾನದಲ್ಲಿ ಚಂದ್ರಗ್ರಹಣ ನಡೀತಾ ಇರೋದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶುಭ ಅನ್ನೋದನ್ನು ತಿಳಿಸಲಾಗುತ್ತೆ. ಆದರೂ ಜನ್ಮ ರಾಶಿಯಲ್ಲಿ ಕುಜಗ್ರಹ ಇರೋದ್ರಿಂದ ಹೆಲ್ತ್ ಪ್ರಾಬ್ಲಮ್ಸ್ ಬರಬಹುದು. ಏನಾದರೂ ಇಲ್ಲಿ ಕುಜ ಶನಿಯ ವೀಕ್ಷಣೆ ಇರೋದ್ರಿಂದ ರಿಲೇಷನ್ಶಿಪ್ ಪ್ರಾಬ್ಲಮ್, ಹಾಗೆ ಲಿಟಿಗೇಷನ್ ಏನಾದರೂ ಇದ್ದ ನೀವು ಹಾಕಿದ್ದಲ್ಲಿ ಅಥವಾ ಇದ್ದಲ್ಲಿ ಈ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಗುರು ಹತ್ತನೇ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕೆರಿಯರ್ ಗ್ರೋತ್ ಇಲ್ಲಿ ಒಳ್ಳೆ ಫಲವನ್ನು ನಿಮಗೆ ನೀಡುತ್ತೆ. ನೆಕ್ಸ್ಟ್ ಲೆವೆಲ್ಗೆ ರೀಚ್ ಆಗುವಂತೆ, ಒಳ್ಳೆ ಹೆಸರನ್ನು ಪಡೆದುಕೊಳ್ಳುವಂತೆ ಇಲ್ಲಿ ಗುರುವಿನ ಪ್ರಭಾವ ಇರುತ್ತೆ. ತುಲಾ ರಾಶಿಯವರಿಗೆ ನಿಮ್ಮ ಜನ್ಮ ರಾಶಿಯಿಂದ ಐದನೇ ರಾಶಿಯಲ್ಲಿ ಗ್ರಹಣ ನಡೀತಾ ಇರೋದ್ರಿಂದ ಮಕ್ಕಳ ಬಗ್ಗೆ ತುಂಬ ಚಿಂತೆ, ಈ ವಿಷಯದಿಂದಲೇ ನಿಮಗೆ ಸ್ಟ್ರೆಸ್ ಆಗ್ತಾ ಇರುತ್ತೆ ತುಲಾ ರಾಶಿಯವರಿಗೆ. ಕುಜಗ್ರಹ ಹನ್ನೆರಡನೇ ಸ್ಥಾನದಲ್ಲಿ ಇರೋದ್ರಿಂದ ಸ್ವಲ್ಪ ಎನರ್ಜಿ ವೇಸ್ಟ್ ಆಗ್ತಾ ಇರುತ್ತೆ. ಈ ರೀತಿ ಇಲ್ಲಿ ಚಂದ್ರಗ್ರಹಣ ಐದನೇ ಸ್ಥಾನದಲ್ಲಿ ನಡೆಯೋದ್ರಿಂದ ಮಾನಸಿಕ ಬಲ ಕುಗ್ಗಬಹುದು. ಇದರ ಬಗ್ಗೆ ಸ್ವಲ್ಪ ನೀವು ಸರಿಯಾಗಿ ಯೋಚಿಸಿ ನಿಭಾಯಿಸಿದಾಗ ಸಮಸ್ಯೆಗಳಾಗೋದಿಲ್ಲ. ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಜನ್ಮ ರಾಶಿಯಿಂದ ನಾಲ್ಕನೇ ಸ್ಥಾನದಲ್ಲಿ ಚಂದ್ರಗ್ರಹಣ ನಡೆಯೋದ್ರಿಂದ ಮುಖ್ಯವಾಗಿ ಮನೆಯ ವಿಷಯಗಳ ಬಗ್ಗೆ, ಮನೆ, ಆಸ್ತಿ ಈ ಸಂಬಂಧಪಟ್ಟಂತೆ ಬಹಳ ಗಮನ ಹರಿಸ್ತೀರ ನೀವು. ಗುರು ಬಲವೂ ಇಲ್ಲ, ಗುರುಗ್ರಹ ಎಂಟನೇ ಸ್ಥಾನದಿಂದ ಎರಡನೇ ಸ್ಥಾನವನ್ನು ನೋಡೋದ್ರಿಂದ ಧನಾಭಿವೃದ್ಧಿ ಆಗ್ತಾ ಇರುತ್ತೆ. ಆದರೆ ಇನ್ನುಳಿದಂತಹ ವಿಷಯಗಳಿಗೆ ಹೆಚ್ಚು ಒಳ್ಳೆ ಫಲಗಳು ದೊರೆಯದೇ ಇದ್ದರೂ ನಿಮ್ಮ ಇಂಟ್ರೆಸ್ಟ್ ಏನಿರುತ್ತೆ, ಈ ಎಂಟನೇ ಸ್ಥಾನದಲ್ಲಿ ಗುರು ಸಂಚರಿಸುವಾಗ ನಿಮ್ಮ ಮುಖ್ಯವಾದಂತಹ ರಹಸ್ಯ ವಿಷಯಗಳ ಇಂಟ್ರೆಸ್ಟ್ ಬಗ್ಗೆ ಇಲ್ಲಿ ಒಳ್ಳೆ ಡೆವಲಪ್ಮೆಂಟನ್ನು ಇಲ್ಲಿ ವೃಶ್ಚಿಕ ರಾಶಿಯವರಿಗೆ ಗುರು ನೀಡ್ತಾರೆ. ಈ ರೀತಿ ಇಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಚಂದ್ರಗ್ರಹಣ ನಡೆಯೋದ್ರಿಂದ ಹೋಮ್, ಮನೆ, ಆಸ್ತಿ ಈ ಸಂಬಂಧಪಟ್ಟಂತೆ ಇಲ್ಲೇನಾದರೂ ಸಮಸ್ಯೆಗಳಾಗುತ್ತೆ, ಇದರ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಧನಸ್ಸು ರಾಶಿಯವರಿಗೆ ನಿಮ್ಮ ಜನ್ಮರಾಶಿಯಿಂದ ಮೂರನೇ ರಾಶಿಯಲ್ಲಿ ಚಂದ್ರಗ್ರಹಣ ನಡೆಯೋದ್ರಿಂದ ಹೆಚ್ಚಿನ ಸಮಸ್ಯೆಗಳು ಇಲ್ಲ. ಅಂದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೂರನೇ ರಾಶಿಯಲ್ಲಿ ಗ್ರಹಣ ನಡೆಯೋದು ಶುಭ ಅನ್ನಲಾಗುತ್ತೆ. ಆದರೂ ಅದು ಥರ್ಡ್ ಹೌಸಲ್ಲಿ ಪ್ರಯಾಣವನ್ನು ಸೂಚಿಸೋದ್ರಿಂದ ಪ್ರಯಾಣದ ಬಗ್ಗೆ ನೀವು ಜಾಗೃತಿಯನ್ನು ತೆಗೆದುಕೊಳ್ಬೇಕು. ಅಂದರೆ ನಿಮ್ಮ ಒಂದು ಕಸಿನ್ಸ್ ಆಗ್ಬೋದು, ಸಹೋದರ ಸಂಬಂಧ, ಇವರೊಂದಿಗೂ ನೀವು ಸ್ವಲ್ಪ ಮ್ಯಾನೇಜ್ ಮಾಡಬೇಕಾಗುತ್ತೆ. ಏನಾದರೂ ಸಮಸ್ಯೆಗಳಲ್ಲಿ ಕ್ರಿಯೇಟ್ ಆಗಬಹುದು. ಮಕರ ರಾಶಿಯವರಿಗೆ ನಿಮ್ಮ ಜನ್ಮ ರಾಶಿಯಿಂದ ಎರಡನೇ ಸ್ಥಾನದಲ್ಲಿ ಚಂದ್ರಗ್ರಹಣ ನಡೀತಾ ಇರೋದ್ರಿಂದ ನಿಮ್ಮ ಗಮನ ಹೇಗಿರುತ್ತೆ ಅಂದರೆ ಬರೀ ಹಣ, ಕುಟುಂಬ, ಮಾತು ಇದರ ಬಗ್ಗೆ ಹೆಚ್ಚು ಫೋಕಸ್ ಮಾಡ್ತೀರಾ. ಒಂಬತ್ತನೇ ರಾಶಿಯಲ್ಲಿ ನಿಮ್ಮ ರಾಶಿಯಿಂದ ಒಂಬತ್ತನೇ ರಾಶಿಯಲ್ಲಿ ಕುಜನ ಸಂಚಾರ ಆಗ್ತಾ ಇರೋದ್ರಿಂದ ಸ್ಟ್ರಾಂಗ್ ಒಪಿನಿಯನ್ ಇರುತ್ತೆ ನಿಮಗೆ. ಅಂದರೆ ನಿಮ್ಮ ಅನಿಸಿಕೆ ಏನಿರುತ್ತೆ ಧರ್ಮದ ಬಗ್ಗೆ ಹೇಳುವಂಥದ್ದು, ಅಂದರೆ ಏನಾದರೂ ನಿಮ್ಮ ಒಪಿನಿಯನ್ನ ನೀವು ತಿಳಿಸು ತಿಳಿಸುವಂಥದ್ದು, ಇದರಿಂದ ಏನಾಗುತ್ತೆ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೋದು. ಹಾಗಾಗಿ ತುಂಬ ಕೇರ್ ತೆಗೆದುಕೊಳ್ಬೇಕಾಗತ್ತೆ ನಿಮಗೆ. ಏಕೆಂದರೆ ಎರಡನೇ ಸ್ಥಾನದಲ್ಲಿ ಈ ಚಂದ್ರಗ್ರಹಣ ನಡೀತಾ ಇರೋದ್ರಿಂದ ಮತ್ತು ವಾಕ್ ವಾಕ್ ಸ್ಥಾನದಲ್ಲಿ ಚಂದ್ರಗ್ರಹಣ ನಡೀತಾ ಇರೋದ್ರಿಂದ ಇದರ ಬಗ್ಗೆ ನೀವು ಕೇರ್ ತಗೋಬೇಕು. ಕುಂಭರಾಶಿಯವರಿಗೆ ನಿಮ್ಮ ಜನ್ಮರಾಶಿಯಲ್ಲಿಯೇ ಚಂದ್ರಗ್ರಹಣ ನಡೀತಾ ಇರೋದ್ರಿಂದ ನಿಮಗೆ ಭಯ, ಆತಂಕ ಇರುತ್ತೆ ಮತ್ತು ಈ ವಿಷಯಗಳಿಂದ ರಿಲೀಫ್ ಆಗುವಂತಹ ಸಂದರ್ಭಗಳು ಬರಬಹುದು. ಹಾಗಾಗಿ ಈ ಭಯ, ಆತಂಕ, ಯೋಚನೆಗಳ ಬಗ್ಗೆ ಈ ನೀವು ಯಾವ ರೀತಿ ನೀವು ವರ್ಕ್ ಮಾಡಬೇಕು, ಇದರಿಂದ ಯಾವ ರೀತಿ ಹೊರಗೆ ಬರಬೇಕು ಅನ್ನುವುದರ ಬಗ್ಗೆ ನೀವು ಸ್ವಲ್ಪ ಯೋಚಿಸಿ ಮುಂದುವರಿಯಿರಿ. ಮತ್ತು ಗುರುಗ್ರಹ ಐದನೇ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಹೊಸ ವಿಷಯಗಳ ಬಗ್ಗೆ ಕಲಿಕೆ ಇಂಟ್ರೆಸ್ಟ್ ಬಹಳ ಇರುತ್ತೆ ನಿಮಗೆ. ಮಕ್ಕಳಿಂದ ಸಂತೋಷ ಆಗುತ್ತೆ ಮತ್ತು ಕಲಿಕೆಯಿಂದ ಸಂತೋಷ ಇರುತ್ತೆ. ಎಂಟನೇ ಸ್ಥಾನದಲ್ಲಿ ಕುಜನ ಸಂಚಾರ ಆಗ್ತಾ ಇರೋದ್ರಿಂದ ಎಂಟನೇ ಸ್ಥಾನದಲ್ಲಿ ಕುಜ ಕೆಲವು ಸಮಸ್ಯೆಗಳನ್ನು ನೀಡ್ತಾರೆ. ಅಂದರೆ ಇನ್ಸೂರೆನ್ಸ್ ಸಂಬಂಧಪಟ್ಟಂತೆ, ಲೋನ್ ರಿಲೇಟೆಡ್ ಸಂಬಂಧಪಟ್ಟಂತೆ ಏನಾದರೂ ಪ್ರಾಬ್ಲಮ್ಸ್ ಇಲ್ಲಿ ಬರುವ ಸಾಧ್ಯತೆ ಇರುತ್ತೆ. ಈ ಆತಂಕ, ಭಯವನ್ನು ದೂರ ಮಾಡ್ಕೊಳ್ಳಿ. ಇದಕ್ಕಾಗಿ ಏನು ಮಾ ಏನು ಮಾಡಬೇಕು ನೀವು ಅಂದರೆ, ನಿಮ್ಮ ಜನ್ಮರಾಶಿಯಲ್ಲಿಯೇ ಗ್ರಹಣವೂ ನಡೆಯೋದ್ರಿಂದ ಮುಖ್ಯವಾಗಿ ನೀವು ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಬೇಕು. ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಬೇಕು.
ಏಕೆಂದರೆ ಚಂದ್ರ ಮತ್ತು ರಾಹುಗ್ರಹಕ್ಕೆ ಈ ಮಂತ್ರವು ಇಲ್ಲಿ ಉತ್ತಮ ಪರಿಹಾರವಾಗಿದೆ. ಮತ್ತು ಭಯ ಆತಂಕ ಹೆಚ್ಚು ಇರುವವರು ಈ ಗ್ರಹಗಳ ಶಾಂತಿ ಆಗಬೇಕಾಗತ್ತೆ. ಹಾಗಾಗಿ ಉದ್ದು ಅರ್ಧ ಕೆ ಜಿ ಮತ್ತು ಅಕ್ಕಿ ಅರ್ಧ ಕೆ ಜಿ ಇದೆರಡನ್ನು ಅರ್ಧ ಅರ್ಧ ಕೆ ಜಿ ತಂದು ಮನೆಯಲ್ಲಿ ನೀವು ಕುಳಿತುಕೊಂಡು ಯಾವ ಕಾಲದಲ್ಲಿ ಗ್ರಹಣ ನಡೆಯುತ್ತೆ, ರಾತ್ರಿಯ ಸಂದರ್ಭದಲ್ಲಿ ಚಂದ್ರನ ಮಂತ್ರವನ್ನು ಪಠನೆ ಮಾಡುವುದು, ಚಂದ್ರಗ್ರಹದ ಮಂತ್ರವನ್ನು ಪಠನೆ ಮಾಡಿ ಮತ್ತು ರಾಹುಗ್ರಹದ ಮಂತ್ರವನ್ನು ಪಠನೆ ಮಾಡಿ, ಅಂದರೆ ನೂರೆಂಟು ಬಾರಿ ನೂರೆಂಟು ಬಾರಿ ಈ ರೀತಿ ಪಠನೆ ಮಾಡಿ ಪ್ರಾರ್ಥನೆಯನ್ನು ಮಾಡಿ ಮತ್ತು ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ ಆ ಧಾನ್ಯಗಳನ್ನು ನೆಕ್ಸ್ಟ್ ಡೇ ನೀವು ಶಿವ ದೇವಾಲಯಕ್ಕೆ ದಾನ ನೀಡೋದ್ರಿಂದ ಈ ಗ್ರಹಗಳು ಶಾಂತಿ ಆಗುತ್ತೆ ಮತ್ತು ದೋಷ ಪರಿಹಾರ ಆಗುತ್ತೆ. ಕುಂಭರಾಶಿಯವರು ಈ ಪರಿಹಾರವನ್ನು ನೀವು ಮಾಡಿಕೊಳ್ಳಿ. ಮೀನರಾಶಿಯವರಿಗೆ ನಿಮ್ಮ ಜನ್ಮರಾಶಿಯಿಂದ ಹನ್ನೆರಡನೇ ಸ್ಥಾನದಲ್ಲಿ ಚಂದ್ರಗ್ರಹಣ ಆಗ್ತಾ ಇರುವಂಥದ್ದು. ಅದು ಗ್ರಹಣವು ಇಲ್ಲಿ ಒಂದು ಸಮಸ್ಯೆಗಳನ್ನು ತರುವಂಥದ್ದು ಮತ್ತು ಇನ್ ಇನ್ನೊಂದು ರಾಹುಗ್ರಹ ಹನ್ನೆರಡನೇ ಸ್ಥಾನದಲ್ಲಿ ಸಂಚರಿಸ್ತಾ ಇರುವುದು ದೋಷವೇ ಮತ್ತು ಜನ್ಮರಾಶಿಯಲ್ಲಿ ಶನಿ ಸಂಚಾರವು ದೋಷವೇ. ಅಂದರೆ ಈ ಗ್ರಹಗಳ ಗ್ರಹಗಳ ಸಂಚಾರ ಇಲ್ಲಿ ಯಾವ ರೀತಿ ಸಮಸ್ಯೆಗಳನ್ನು ನಿಮಗೆ ನೀಡ್ಬೋದು ಅಂದರೆ ಹನ್ನೆರಡನೇ ಸ್ಥಾನ ಅಂದರೆ ದೂರ ಪ್ರಯಾಣ, ದೂರ ಹೋಗುವುದು, ಬೇರ್ಪಡುವುದು ಇದನ್ನು ಸೂಚಿಸುತ್ತೆ. ದೂರ ಪ್ರದೇಶದ ಬಗ್ಗೆ ಯೋಚಿಸ್ತೀರ, ಬೇರ್ಪಡುವುದರ ಬಗ್ಗೆ ಯೋಚಿಸ್ತೀರ, ಇದರ ಬಗ್ಗೆ ಗಮನ ಹರಿಸ್ತೀರ ನೀವು. ಮತ್ತು ಹನ್ನೆರಡನೇ ಸ್ಥಾನವು ನಿದ್ರೆ, ಮಲಗುವ ಸ್ಥಾನವು ಆಗಿರೋದ್ರಿಂದ ಅಂದರೆ ನೋಡಿ, ಜನ್ಮರಾಶಿಯಲ್ಲಿ ಶನಿ ಸಂಚಾರ ಆಗ್ತಾ ಇರೋದ್ರಿಂದ ಏನಾದರೂ ಅನಾರೋಗ್ಯ ಬಂದರೆ, ಅನಾರೋಗ್ಯ ಬಂದಾಗ ಇಲ್ಲಿ ಹನ್ನೆರಡನೇ ಸ್ಥಾನದಲ್ಲಿ ರಾಹು ಸಂಚಾರ, ಚಂದ್ರಗ್ರಹಣವು ಪ್ರಭಾವ, ಮಲಗಬೇಕಾಗತ್ತೆ. ಅಂದರೆ ದೀರ್ಘಕಾಲದ ಹಾಸಿಗೆ ಹಿಡಿಯುವುದನ್ನು ಸೂಚಿಸುತ್ತೆ. ಮೀನರಾಶಿಯವರು ಬಹಳ ಜಾಗೃತಿಯನ್ನು ಈ ಈ ಒಂದು ಕಾಲದಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ನಿಮ್ಮ ಆರೋಗ್ಯದ ಬಗ್ಗೆ, ನಿಮ್ಮ ದೇಹದ ಪಾಲನೆ ಮತ್ತು ನಿತ್ಯದ ಕೆಲಸ ಕಾರ್ಯಗಳಲ್ಲಿ ನೀವು ಸರಿಯಾದಂತಹ ದಿನಚರಿ ಇರಬೇಕಾಗತ್ತೆ. ಆಗ ಮಾತ್ರ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಪ್ರತಿದಿನವೂ ದೇಹದ ಪಾಲನೆ ಆಗಬೇಕಾಗತ್ತೆ. ಇದನ್ನು ಯಾರು ಮಾಡ್ತಾರೆ ಅಂದರೆ ವಿಷ್ಣು, ಶ್ರೀ ಮಹಾವಿಷ್ಣುವು ಈ ಜಗತ್ತಿನ ಸಕಲ ಮಾನವರ ಪಾಲನೆಯು ಮಾಡೋದ್ರಿಂದ ವಿಷ್ಣು ಅಷ್ಟೋತ್ತರವನ್ನು ನಿತ್ಯಲೂ ಪಠನೆ ಮಾಡಿ. ಆದರೆ ಗ್ರಹಣ ನಡೆಯುವಂತಹ ದಿನ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಹಣ ಕಾಲದಲ್ಲಿ ಪಠನೆ ಮಾಡಿ. ಯಾವುದೇ ಅಪಾಯಗಳು ಆಗಬಾರ್ದು, ನಿಮ್ಮ ಆರೋಗ್ಯ ಆರೋಗ್ಯಕ್ಕೆ ರಕ್ಷೆ ಬೇಕು, ನಿಮಗೆ ರಕ್ಷೆ ಬೇಕು. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಶನಿಗೂ ಪರಿಹಾರ ಆಗುತ್ತೆ. ಇಲ್ಲಿ ಚಂದ್ರ ಮತ್ತು ರಾಹುಗ್ರಹಕ್ಕೂ ಓಂ ನಮಃ ಶಿವಾಯ ಮಂತ್ರ ಪರಿಹಾರ ಇಲ್ಲಿ ಕೆಲಸ ಮಾಡುತ್ತೆ. ಪ್ರತಿಯೊಬ್ಬರೂ ಗ್ರಹಣ ಕಾಲದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡೋದ್ರಿಂದ ಮಂತ್ರದ ರಕ್ಷೆ ನಿಮಗೆ ಸಿಗುತ್ತೆ. ಮತ್ತು ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ನೀವು ಪಠನೆ ಮಾಡಬಹುದು. ಮಂತ್ರಸಿದ್ಧಿ ಸಾಧನೆಯನ್ನು ಮಾಡಿಕೊಳ್ಳುವಂತಹ ಇಚ್ಛೆ ಇರುವವರು ಇದಕ್ಕೆ ಸರಿಯಾದಂತಹ ತಯಾರಿ ಮತ್ತು ತಿಳುವಳಿಕೆ ನಿಮಗಿದ್ದರೆ ಮಂತ್ರಸಿದ್ಧಿ ಸಾಧನೆಯನ್ನು ಈ ದಿನ ನೀವು ಮಾಡಿಕೊಳ್ಳಬಹುದು. ಭಯ ಆತಂಕ ಹೆಚ್ಚು ನಿಮಗೆ ಕಾಡ್ತಾ ಇದ್ದರೆ, ಬಾಧಿಸ್ತಾ ಇದ್ದರೆ ನೀವು ಅಕ್ಕಿ ಮತ್ತು ಉದ್ದನ್ನು ದಾನವನ್ನಾಗಿ ನೀಡಬಹುದು. ಅಂದರೆ ದಾನ ನೀಡುವ ಮೊದಲು ಗ್ರಹಣ ಕಾಲದಲ್ಲಿ ಅಕ್ಕಿ ಮತ್ತು ಉದ್ದನ್ನು ಮನೆಯಲ್ಲಿಟ್ಟು ಅದರ ಮುಂದೆ ಅಕ್ಕಿ ಅಂದರೆ ಚಂದ್ರಗ್ರಹದ ಧಾನ್ಯ ಅಕ್ಕಿ ಆಗಿರೋದ್ರಿಂದ ಚಂದ್ರಗ್ರಹದ ಮಂತ್ರವನ್ನು ನೂರೆಂಟು ಬಾರಿ ಪಠಿಸಿ, ಉದ್ದು ಧಾನ್ಯದ ಗ್ರಹ ಇಲ್ಲಿ ರಾಹುಗ್ರಹ ಆಗಿರೋದ್ರಿಂದ ರಾಹುಗ್ರಹದ ಮಂತ್ರವನ್ನು ಪಠಿಸಿ. ಈ ಮಂತ್ರಗಳನ್ನು ಪಠಿಸಿ ನೆಕ್ಸ್ಟ್ ಡೇ ನೀವು ಅಕ್ಕಿ ಮತ್ತು ಉದ್ದನ್ನು ದೇವಾಲಯಕ್ಕೆ ನೀವು ತೆಗೆದುಕೊಂಡು ಹೋಗಿ ದಾನವನ್ನು ನೀಡೋದ್ರಿಂದ ನಿಮ್ಮ ಭಯ ಆತಂಕವು ದೂರ ಆಗುತ್ತೆ. ಮತ್ತು ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಮಂತ್ರದ ರಕ್ಷೆ ನಿಮಗೆ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಶುಭವಾಗಲಿ, ರಕ್ಷೆಯಾಗಲಿ. ಹರಿ ಓಂ ನಮಃ ಶಿವಾಯ.